ಮತ್ತೆ ನಮ್ಮ ಜೊತೆಲಿ 15-25 ವರ್ಷ ಕೆಲಸ ಮಾಡಿದ್ರು ಸ್ಕೂಲಲ್ಲಿ. ಈಗ ಅವ್ರು ಕೋಲಾರ ತಾಲೂಕು ಹೋದ್ರು, ನಾವು KGF taluk ಬಂದ್ವಿ. ಆಗಿಂದ ಸ್ವಲ್ಪ ಟಚ್ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಆನೆಸ್ಟ್ ವರ್ಕರ್, ಪ್ರಾಂಪ್ಟು,
ಹ್ಮ್
ಬೋಲ್ಡು, ಈ ತರ ಪರಿಸ್ಥಿತಿಗೆ ಹೋಗೋ ಸ್ಥಿತಿ ಇಲ್ಲ ಅವರು. ಬಟ್ ಏನಾಯ್ತು ಅಂತ ಗೊತ್ತಿಲ್ಲ.
ಅದು ಏನು ಸಮೀಕ್ಷೆಗೆ ಹಾಕಿದ್ರು?
ಸಮೀಕ್ಷೆ ತಲೆ ಟೆನ್ಷನ್ ಆಗಿತ್ತಂತೆ ಸರ್.
ತುಂಬಾ ಟೆನ್ಷನ್.
ತುಂಬಾನೇ ಸಮೀಕ್ಷೆಯಿಂದ BP sugar ಏನಿದ್ದಿಲ್ಲ. ಈಗ ನನ್ಗೆ BP sugar ಜಾಸ್ತಿ ಆಗಿದೆ, ಸಮೀಕ್ಷೆದು ತುಂಬಾ ಟೆನ್ಷನ್ ಆಗಿದೆ.
ನಿಮ್ಮ ಹತ್ರ ಹೇಳಿದ್ರ?
ನಮ್ಮ ಹತ್ರ ಅಲ್ಲ ಸರ್, ಬೇರೆ ಕಡೆ ಹೇಳಿಕೊಂಡಿದ್ರಂತೆ ಅಷ್ಟೇ. ನಮ್ಗೆ ಈ ತರ ಮಾಹಿತಿ ಗೊತ್ತಾಯ್ತು, ಡೈರೆಕ್ಟ್ ಮಾತಾಡಿಲ್ಲ.
ಲಾಸ್ಟ್ ಯಾವಾಗ ಮಾತಾಡಿದ್ರಿ ನೀವು?
ಸರ್, ನಾವು ಮಾತಾಡಿ 2 ಇಯರ್ಸ್ ಬ್ಯಾಕ್ ಆಯ್ತು, 1.5-2 ಇಯರ್ ಆಯ್ತು. ಮೇಡಮ್ ಒಬ್ರಿಗೆ ಮಾತಾಡಿದ್ದಾರೆ ಮಂಡೆ, ಈ ತರ bethamangalaದಲ್ಲಿ ನೀರಿದೆಯಾ, ಚೆನ್ನಾಗಿದೆಯಾ, ನಾವು ಬರ್ಬೇಕು ಅಂತ ಹೇಳಿದ್ದಾರೆ.
ಬೆಂಗಳೂರಿಂದ ಫ್ಯಾಮಿಲಿ ಅವ್ರು ಬರ್ತಿದ್ದಾರೆ.
ರಿಲೇಷನ್ ಏನಿಲ್ಲ ಸರ್, ಆರಾಮ. ಫ್ಯಾಮಿಲಿ ಕಡೆ ವೆಲ್ ಸೆಟಲ್ ಸರ್, ಏನು ಪ್ರಾಬ್ಲಮ್ ಇಲ್ಲ. ಅವರು ಮಕ್ಕಳೆಲ್ಲ ಓದಿದ್ದಾರೆ. ಸರ್ವೆ ಡಿಪ್ರೆಷನ್ ಆ ತರ ಹೇಳ್ಕೊಂಡಿದ್ದಾರೆ ಫಸ್ಟ್ ಅಂತ.
ನಿಮ್ಮ ಟೀಚರ್ಸ್ ಹತ್ರ?
ಟೀಚರ್ಸ್ ಹತ್ರ
ಹೇಳಿದ್ದಾರೆ.
ಹೇಳಿದ್ದಾರೆ, ಸರ್ವೆ ತುಂಬಾ ಟೆನ್ಷನ್, ಟಾರ್ಗೆಟ್ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ ಅಷ್ಟೇ. ಮಗನು ಹೆಲ್ಪ್ ಮಾಡಿದ್ದಾನೆ, ಮಗಳು ಹೆಲ್ಪ್ ಮಾಡಿದ್ದಾಳೆ. ಬಟ್ ಇದು ಹೆಂಗಾಯ್ತು ಅಂತ ಗೊತ್ತಿಲ್ಲ. ಆರಾಮಾಗಿದ್ದಾರೆ, ಫ್ಯಾಮಿಲಿ ಕಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ.
ನಿಮ್ಮ ಹೆಸರು?
ಕೊಲೀಗ್ 25 ಇಯರ್ಸ್ ನಾವು ಒಟ್ಟಿಗೆ ವರ್ಕ್ ಮಾಡಿದ್ವಿ.
ಅದರಲ್ಲೇ ಟಿಗೊಲ್ಲಳ್ಳಿ ಕ್ಲಸ್ಟರಲ್ಲಿ ಸುಮಾರು ವರ್ಷದಿಂದ ಕೆಲಸ ನಿರ್ವಹಿಸ್ತಾರೆ. ಆಗಿಂದ ನಾವು ತುಂಬ ಅನನ್ಯವಾಗಿ ಯಾವುದೇ ಮೀಟಿಂಗ್ ಆಗಲಿ ಇನ್ನೊಂದಾಗಲಿ ಪ್ರತಿಯೊಂದು ತುಂಬ ಆನೆಸ್ಟಾಗಿ ವರ್ಕ್ ಮಾಡ್ತಾರೆ. ಇಂಥ ಪರಿಸ್ಥಿತಿಗೆ ಅವ್ರು ಹೋಗುವಂಥ ವ್ಯಕ್ತಿನೇ ಅಲ್ಲ. ಆದ್ರೂ ಇವತ್ತು ಈ ಪರಿಸ್ಥಿತಿಗೆ ಅವರು ಮೆಂಟಲ್ ಆಗಿ ಬಂದಿದ್ದಾರೆ.
ಅಷ್ಟು ವರ್ಕ್ ಆಗ್ತಾ ಇಲ್ಲ.
ವಿಷಯ ಬಂಡೆ ಗೊತ್ತಾಗ್ಬೇಕು ಇಲ್ಲ ಮೇಡಮ್, ನಮ್ಗೆ ಗೊತ್ತಿರೋ ಜಾಗಗಳೆಲ್ಲ ನಾವು
ಎಲ್ಲ ಕೆರೆ ಕೋಡಲ್ಲಿ ಪ್ರತಿ ಮನೆ ವಿಸಿಟ್ ಮಾಡಿದೀವಿ ಸರ್.
ಗೊತ್ತಿರೋರು ಈ ಕಡೆ ಇಲ್ಲಿ ಕೆಲಸ ಮಾಡೋರು ಯಾರ ಮನೆ ಹತ್ರ ಹೋಗ್ತಾ ಇದ್ರು, ಯಾರ ಹತ್ರ ಎಲ್ರಿಗೂ ಕಾಲ್ ಮಾಡಿ ಮೇಡಮ್.
ಸಮೀಕ್ಷೆಯಿಂದ ಆ ಥರ ಇದೆ.
ಸಮೀಕ್ಷೆ ಒಂದೇ ಸರ್ ಅವ್ರ ಪ್ರಾಬ್ಲಮ್ ಅಂತ.
ಎಲ್ಲ ಕಡೆ ಅದೇ ಪ್ರಾಬ್ಲಮ್. ಕೊಟ್ಟಂತ ರೀಚು ಅಲ್ಲಿ ಅವ್ರು ಕೊಟ್ಟಂತ ಟಾರ್ಗೆಟು ರೀಚ್ ಆಗಬೇಕು ಅಂತ ಅವ್ರು ಕೊಟ್ಟಂತ ಒಂದು ಲೊಕೇಶನ್ಗೆ ಹೋದ್ರೆ ಅದೆಲ್ಲೋ ಕೆರೆ ಹತ್ರ ಹೋಗಿ ತೋರಿಸ್ತಾರೆ. ಈ ರೀತಿ ಹುಡುಕಿ ಹುಡುಕಿ ನಮ್ಮ ಮೇಲಧಿಕಾರಿಗಳು ಯಾಕೆ ಈ ರೀತಿ ಟೆನ್ಷನ್ಗಳಲ್ಲಿ
ತುಂಬಾ ಟೆನ್ಷನ್, ತುಂಬಾ ಟೆನ್ಷನ್.
ಸೂಸೈಡ್ ಮಾಡ್ಕೊಳ್ಳೋ
ಈ 55 58 ವರ್ಷ ಇವರಿಗೆಲ್ಲ ಫೀಲ್ಡಲ್ಲಿ ಹೋಗಿ ಹಾಗೆ ಆ ರೀತಿ ಮಾಡ್ಕೊಂಡು ಇಲ್ಲ ಬೇರೆ ಇನ್ನೇನಾದ್ರು ವಿಷಯ.
ಖಿನ್ನತೆಗೊಳಗಾಗಿದ್ರು ಅಂತ ನಿಜನಾ?
ಅದು
ಅದು ಹೇಳ್ತಾರೆ ಫ್ಯಾಮಿಲಿಯಲ್ಲಿ ಹೇಳಿದ್ರು ಸರ್.
ಪೇರೆಂಟ್ಸ್ ಹೇಳಿದ್ದಾರೆ.
ಮಕ್ಳು ಹೇಳಿ. ಡಿಪ್ರೆಸ್ ಆಗಿದ್ದಾರೆ ಸರ್. ಸರ್ವೆಯಿಂದ ಡಿಪ್ರೆಸ್ ಅಂತ.
ತಮ್ಮ ಹೆಸರು ಸರ್?
ಕೆಲಸ ಮಾಡೋದು, ಅವ್ರ ಪಕ್ಕದಲ್ಲೇ ಗೊಲ್ಲಲ್ಲಿನಲ್ಲಿ ಕೆಲಸ ಮಾಡೋದು. ನಾನು 2007 ಅಪಾಯಿಂಟ್ ಆದಾಗಿಂದ ಅವ್ರು ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಜೊತೆ ತುಂಬಾನೇ ಹೊಂದಾಣಿಕೆಯಿಂದ ಇದ್ರು. ಯಾವುದೇ ಮೀಟಿಂಗ್ ಆಗ್ಬೋದು, ಟ್ರೈನಿಂಗ್ ಆಗ್ಬೋದು, ತುಂಬಾ ಡೇರ್ ಆಗಿದ್ರು. ಇಂಗ್ಲಿಷ್ ಅಲ್ಲಿ ವೆಲ್ ಅಂತಾನೆ ಹೇಳ್ಬೋದು, ಚೆನ್ನಾಗಿ ಮಾಡ್ತಿದ್ರು ಅವರು.
ಸೊ ಈ ಕಡೆ ಬರ ಮತ್ತೆ ಸರ್.
ಸರ್, ಅವರು ಏನು ಅಂತ ಅವ್ರ ಮಕ್ಕಳನ್ನ ಫೋನ್ ಮಾಡೋದು, ಅವರು ಹೇಳಿ ಫ್ಯಾಮಿಲಿ ಕಡೆ ಅಂತೂ ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವು ಅವರು ತುಂಬಾ ವೆಲ್ ಸೆಟಲ್ ಫ್ಯಾಮಿಲಿ ಅವರು. ಫ್ಯಾಮಿಲಿ ಕಡೆ ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಚೆನ್ನಾಗಿದೆ ನಮಗೆ.
ಹಿಂದೆ ಹೋಗ್ಬೇಡ್ರಿ.
ಕೋಲಾರ ತಾಲೂಕು ಹೋದ್ಮೇಲೆ ನಿಯರ್ ಹೊರಟೋದೆ ನಾನು, ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಹೇಳಿದ್ರು. ಈಗ ಇದರಿಂದ ಏನ್ ಮಾಡಿದ್ರು, ಸೊ ಅದಕ್ಕೋಸ್ಕರ ಏನ್ ಮಾಡಿ ನಮ್ಗೆ ಹೋಗ್ತಾ ಇದೆಯಲ್ಲ ಹೇಳಿ ಅಂತ ಕೇಳಿದ್ರು. ಅವ್ರ ಫ್ರೆಂಡ್ ಆಗಿ ಅವ್ರದ್ದೇನೋ ಫ್ಯಾಮಿಲಿ ಅವ್ರನ್ನ ತೋರಿಸ್ಬೇಕು ಅಂದ್ಬಿಟ್ಟು ಅವ್ರು ಹೋಗ್ತಿದೆ ಅಂತ ಹೇಳಿದ್ದಾರೆ. ಅವತ್ತು ಮಾಡಿ ಫೋನ್ ಮಾಡಿ ಸ್ವಲ್ಪ ಹೊತ್ತಿಂದ ಅವ್ರ ಮನೆಯಿಂದ ಬಿಟ್ಟು ಬಂದಿರೋದು ಈ ಕಡೆಗೆ ಅಷ್ಟು ಇಲ್ಲಿ ಬಂದ್ಮೇಲೆ ಮತ್ತೆ ಎಲ್ಲ ಸರ್ವೆ ಬಂದಿದ್ವಲ್ಲ.
ಸರ್ವೆ ಅಷ್ಟು
ಅವರು ಸೂಸೈಡ್ ಹೋಗುವಂತ ವೀಕ್ ಪರ್ಸನ್ ಅಂತ ಅಲ್ಲ ಸರ್ ಅವರು.
ನಾನು ಕೇಳಿದ ಸರ್ವೆ ಅಷ್ಟು ಪ್ರೆಷರ್ ಇಲ್ಲ, ಸೂಸೈಡ್ ಮಾಡ್ಕೊಳ್ಳೋದು.
ಸರ್, ಸೂಸೈಡ್ ಮಾಡ್ಕೊಳ್ಳೋಷ್ಟಿಲ್ಲ, ಬಟ್ ಯಾರ್ಯಾರ ಮೆಂಟಾಲಿಟಿ ಹೆಂಗಿದ್ಯೋ ನಮ್ಗೆ ಏನ್ ಸರ್ ಗೊತ್ತು.
ಅಲ್ಲ, ನೀವು ಹೇಳೋದು ಅವ್ರು ಅಷ್ಟು ಡೇರ್ ಆಗಿದ್ರು ಅಂತ ಹೇಳ್ತೀರಿ.
ತುಂಬಾ ಡೇರ್ ಸರ್ ಅವರು, ತುಂಬಾ ಡೇರ್. ಅವ್ರ ಮಕ್ಳು ಕೂಡ ಹೆಲ್ಪ್ ಮಾಡಿದಾರೆ ಸರ್ವೆ ಮಾಡೋಕೆ ಅಂತಾನೆ.
ಪರ್ಸನಲ್ ರೀಸನ್ಸ್ ಇರ್ಬೋದಾ?
ಪರ್ಸನಲ್ ರೀಸನ್ಸ್ ನಮ್ಗೆ ಗೊತ್ತಂಗೆ ಅವರು ಚೆನ್ನಾಗಿದ್ದಾರೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ಸೋಷಿಯಲ್ ಆಗ್ಬೋದು, ಎಕನಾಮಿಕಲ್ ಆಗ್ಲೂ ಚೆನ್ನಾಗಿರೋ ಫ್ಯಾಮಿಲಿ ಅವರು, ಏನು ಪ್ರಾಬ್ಲಮ್ ಇಲ್ಲ ನಮಗೆ.